ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋ ವಿಷಯ ಇದೆಯಲ್ಲ, ಇದು ಸುಮ್ನೆ ನ್ಯೂಸ್ ಅಲ್ಲ, ಇದೊಂದು ದೊಡ್ಡ ದ್ರೋಹ ಅಂತಾನೆ ಹೇಳ್ಬಹುದು. ಹೌದು, ನಮ್ಮ ನೆರೆಹೊರೆಯ ರಾಷ್ಟ್ರ ನಮ್ಮ ತಮ್ಮನಂತೆಗಿರೋ ನೇಪಾಳ ಇವತ್ತು ಮಾಡಿರೋ ಕೆಲಸವನ್ನ ನೋಡಿದ್ರೆ ನಿಜಕ್ಕೂ ತಲೆಕೆಟ್ಟು ಹೋಗುತ್ತೆ. ಸ್ನೇಹಿತರೆ, ಒಂದು ಗಾದೆ ಮಾತಿದೆ ಅಲ್ವಾ, ಉಂಡ ಮನೆಗೆ ದ್ರೋಹ ಬಗ್ಗಿಬಾರ್ದು ಅಂತ. ಆದ್ರೆ ಇಲ್ಲಿ ಸೀನ್ ಉಲ್ಟಾ ಆಗಿದೆ. ನೇಪಾಳ ಈಗ ಎಲ್ಲ ಲಿಮಿಟ್ಸ್ ಅನ್ನು ಕ್ರಾಸ್ ಮಾಡಿದೆ. ಚೀನಾ ಜೊತೆ ಸೇರ್ಕೊಂಡು ಭಾರತದ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನ ಮಾಡಿದೆ. ಏನಪ್ಪಾ ಅದು ಅಂದ್ರೆ, ನೇಪಾಳ ತನ್ನ ಹೊಸ ನೂರು ರೂಪಾಯಿ ನೋಟನ್ನ ರಿಲೀಸ್ ಮಾಡಿದೆ. ಸರಿ ಬಿಡಿ, ಅದ್ರಲ್ಲೇನಿದೆ ಅಂತ ನೀವು ಕೇಳಬಹುದು. ಆದ್ರೆ ಆ ನೋಟು ಪ್ರಿಂಟ್ ಆಗಿರೋದು ಎಲ್ ಗೊತ್ತಾ? ಚೀನಾದಲ್ಲಿ. ಅಷ್ಟೇಗೆಲ್ಲ, ಆ ನೋಟಿನ ಮೇಲೆ ಇರೋ ಮ್ಯಾಪ್ ಇದೆಯಲ್ಲ, ಅದು ಭಾರತದ ಜಾಗವನ್ನ ನೇಪಾಳದ ಜಾಗ ಅಂತ ತೋರಿಸ್ತಾಗಿದೆ. ಕಾಲಾಪಾನಿ, Lipulekh ಮತ್ತು Limpiyadhura ಈ ಮೂರು ಜಾಗಗಳು ನಮ್ಮ ಭಾರತದ ಅವಿಭಾಜ್ಯ ಅಂಗಗಳು. ಆದ್ರೆ ನೇಪಾಳ ಇದನ್ನ ತನ್ನದು ಅಂತ ಬರ್ಕೊಂಡಿದೆ. ಭಾರತ ಇದಕ್ಕೆ ಸುಮ್ಮನೆ ಕೂರುತ್ತಾ? ಖಂಡಿತವಾಗ್ಲೂ ಇಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಆದ ಆ ಘಟನೆ ನೆನ್ಪಿದ್ಯಾ? ಪೆಟ್ರೋಲ್ ಇಲ್ಲ, ಗ್ಯಾಸ್ ಇಲ್ಲ, ಮೆಡಿಸನ್ ಇಲ್ಲ ಅಂತ ನೇಪಾಳ ಪರದಾಡ್ತಾ ಇತ್ತಲ್ಲ, ಭಾರತ ಈಗ ಅದೇ ರೀತಿ ತಿರುಗೇಟನ್ನ ಕೊಡುತ್ತಾ? ಏನಿದು ಚೀನಾದ ಹೊಸ ಗೇಮ್ ಪ್ಲಾನ್? ಬನ್ನಿ ಈ ಕಂಪ್ಲೀಟ್ ಸ್ಟೋರಿನ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಈ ವಿಡಿಯೋಗೆ ಲೈಕ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಓಕೆ, ಫಸ್ಟ್ ಮ್ಯಾಟರ್ ಏನು ಅಂತ ಕ್ಲಿಯರ್ ಆಗಿ ತಿಳ್ಕೊಳ್ಳೋಣ. ನೇಪಾಳ ಸರ್ಕಾರ ಇತ್ತೀಚೆಗೆ ಒಂದು ಹೊಸ ನೂರು ರೂಪಾಯಿ ನೋಟನ್ನ ಚಲಾವಣೆಗೆ ತಂದಿದೆ. ನೋಟು ನೋಡಕ್ಕೆ ಕಲರ್ಫುಲ್ ಆಗೇನೋ ಇದೆ, ಆದ್ರೆ ಅದರಲ್ಲಿರೋ ವಿಷಯ ಮಾತ್ರ ಫುಲ್ ಡೇಂಜರಸ್ ಆಗಿದೆ. ಈ ನೋಟಿನಲ್ಲಿ ನೇಪಾಳದ ಮ್ಯಾಪ್ ಹಾಕಿದ್ದಾರೆ. ಆ ಮ್ಯಾಪ್ನಲ್ಲಿ ಉತ್ತರಾಖಂಡದ ಪಿಥೋರಗಡ ಜಿಲ್ಲೆಯಲ್ಲಿ ಬರುವಂತಹ ನಮ್ಮ ಭಾರತದ ಪ್ರದೇಶಗಳಾದ Lipulekh, Kalapani ಮತ್ತು Limpiyadhura ಈ ಮೂರೂ ಜಾಗಗಳನ್ನ ಸೇರಿಸಿ ಇದು ನಮ್ಮದು ಅಂತ ಪ್ರಿಂಟ್ ಹಾಕಿದ್ದಾರೆ. ನೋಡಿ, ಇದು ಬರೀ ಪೇಪರ್ ಮೇಲಿನ ಮ್ಯಾಪ್ ಅಲ್ಲ, ಇದು ಭಾರತದ ಸಾರ್ವಭೌಮತ್ವಕ್ಕೆ ನೇರವಾದ ಸವಾಲು. ಇಂಡಿಯಾ ಯಾವಾಗ್ಲೂ ನೇಪಾಳವನ್ನ ಫ್ರೆಂಡ್ ಅಂತಾನೆ ನೋಡ್ಕೊಂಡು ಬಂದಿದೆ. ಆದ್ರೆ ಇವರು ಮಾಡ್ತಿರೋದು ನೋಡಿದ್ರೆ ಹಾವಿಗೆ ಹಾಲು ಎರೆದ ಹಾಗೆ ಅನಿಸ್ತಾಗಿದೆ. ಮಜಾ ಏನು ಅಂದ್ರೆ, ಈ ನೋಟ್ ಪ್ರಿಂಟ್ ಆಗಿರೋದು ನೇಪಾಳದಲ್ಲ, ಯಾಕಂದ್ರೆ ನೇಪಾಳದ ಹತ್ರ ಅಷ್ಟು ಹೈ ಕ್ವಾಲಿಟಿ ನೋಟ್ ಪ್ರಿಂಟ್ ಮಾಡೋ ಟೆಕ್ನಾಲಜಿಗೆ ಇಲ್ಲ, ಅಷ್ಟು ಒಳ್ಳೆ ಪೇಪರ್ ಕೂಡ ಇಲ್ಲ. ಮುಂಚೆ ಅವರ ನೋಟುಗಳೆಲ್ಲ ಎಲ್ಲಿ ಪ್ರಿಂಟ್ ಆಗ್ತಾ ಇತ್ತು ಗೊತ್ತಾ? ನಮ್ಮ ಭಾರತದಲ್ಲಿ. ಹೌದು, ನಾವು ಅವರಿಗೆ ನೋಟ್ ಪ್ರಿಂಟ್ ಮಾಡ್ಕೊಡ್ತಾ ಇದ್ವಿ. ಆದ್ರೆ ಯಾವಾಗ ನೇಪಾಳ ಈ ರೀತಿ ಸುಳ್ಳು ಮ್ಯಾಪ್ ಸೇರಿಸೋಕೆ ಶುರು ಮಾಡ್ತೋ, ಭಾರತದ ಪ್ರಿಂಟಿಂಗ್ ಪ್ರೆಸ್ಗಳು ಇಲ್ಲ ಇಲ್ಲ, ಈ ತರ ಭಾರತದ ಜಾಗವನ್ನ ನಿಮ್ಮದು ಅಂತ ಪ್ರಿಂಟ್ ಮಾಡೋಕೆ ನಾವು ರೆಡಿ ಇಲ್ಲ, ಗೆಟ್ ಲಾಸ್ಟ್ ಅಂತ ಖಡಕ್ ಆಗಿ ಹೇಳ್ಬಿಟ್ರು. ಆಗ ನೇಪಾಳ ಏನ್ ಮಾಡ್ತು? ತನ್ನ ದೊಡ್ಡಪ್ಪ ಚೀನಾ ಹತ್ರ ಹೋಯ್ತು. ಚೀನಾದವರಿಗೆ ಬೇಕಾಗಿರೋದು ಇದೆ ಅಲ್ವಾ? ಭಾರತದ ವಿರುದ್ಧ ಯಾರು ಏನೇ ಮಾಡಿದ್ರು ಅವರಿಗೆ ಖುಷಿನೇ ಆಗತ್ತೆ. ಸೊ ಚೀನಾದ ಕಂಪನಿಗಳು ಡಿಸೈನ್ ಮಾಡಿ ಪ್ರಿಂಟ್ ಮಾಡಿ ಹೋಮ್ ಡೆಲಿವರಿ ಕೂಡ ಕೊಟ್ಟಿದ್ದಾರೆ. ಅಂದ್ಹಾಗೆ ಒಂದು ನೋಟಿಗೆ ಬರೀ ಇಪ್ಪತ್ತೈದು ಪೈಸೆ ಖರ್ಚಾಗುತ್ತೆ. ಚೀನಾ ಅಂದ್ರೇನೆ ಚೀಪ್ ಅಂಡ್ ಬೆಸ್ಟ್ ಅಲ್ಲ, ಬರೀ ಚೀಪ್ ಅಂಡ್ ವರ್ಸ್ಟ್ ಪಾಲಿಟಿಕ್ಸ್. ಈಗ ನಿಮ್ಗೊಂದು ಡೌಟ್ ಬರಬಹುದು, ಅಲ್ಲ ಸಡನ್ ಆಗಿ ನೇಪಾಳಕ್ಕೆ ಈ ಜಾಗದ ಮೇಲೆ ಯಾಕೆ ಕಣ್ಬಿತ್ತು ಅಂತ.
ಇದರ ಹಿಂದೆ ಒಂದು ಇತಿಹಾಸ ಇದೆ. ಸ್ವಲ್ಪ ಫ್ಲಾಶ್ ಬ್ಯಾಕ್ಗೆ ಹೋಗೋದಾದ್ರೆ ಕಾಲ ಬ್ರಿಟಿಷರದ್ದು. ಸಾವಿರದ ಎಂಟುನೂರ ಹದಿನಾರರಲ್ಲಿ ಆಗ ನೇಪಾಳದ ರಾಜರು ಮತ್ತು ಬ್ರಿಟಿಷ್ ಇಂಡಿಯಾ ಮಧ್ಯೆ ಯುದ್ಧ ಆಗ್ತಾಗಿತ್ತು. ಯುದ್ಧದ ಕೊನೆಯ ಒಂದು ಒಪ್ಪಂದ ಆಯ್ತು, ಅದೇ ಸುಗೌಲಿ ಒಪ್ಪಂದ. ಈ ಒಪ್ಪಂದದಲ್ಲಿ ಏನು ಡಿಸೈಡ್ ಆಯ್ತು ಅಂದ್ರೆ ಮಹಾಕಾಳಿ ನದಿ ಇದೆಯಲ್ಲ, ಅದು ಬಾರ್ಡರ್ ಲೈನ್ ಆಗುತ್ತೆ ಅಂತ. ಅಂದ್ರೆ ನದಿಯ ಪಶ್ಚಿಮ ಭಾಗ ಭಾರತದ್ದು, ನದಿಯ ಪೂರ್ವ ಭಾಗ ನೇಪಾಳದ್ದು. ಸಿಂಪಲ್ ಅಲ್ವಾ? ಇಲ್ಲಿವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಆದ್ರೆ ಪ್ರಾಬ್ಲಮ್ ಶುರುವಾಗಿದ್ದೆ ನದಿ ಮೂಲ ಯಾವುದು ಅನ್ನೋದ್ರಲ್ಲಿ. ಹಿಮಾಲಯದಲ್ಲಿ ನದಿಗಳು ಒಂದೇ ಕಡೆ ಹುಟ್ಟಲ್ಲ, ಹತ್ತು ಹಲವು ಸಣ್ಣ ತೊರೆಗಳು ಸೇರಿ ನದಿ ಆಗುತ್ತೆ. ಭಾರತ ಹೇಳುತ್ತೆ ನೋಡಿ, ಮಹಾಕಾಳಿ ನದಿ ಹುಟ್ಟೋದು ಲಿಪುಲೇಖ್ ಹತ್ರ ಇರೋ ಜಾಗದಲ್ಲಿ ಅಂತ. ಸೊ ಈ ಲಿಪುಲೇಖ್ ಕಾಲಾಪಾನಿ ಎಲ್ಲ ನದಿಯ ಪಶ್ಚಿಮಕ್ಕೆ ಬರುತ್ತೆ, ಅಂದ್ರೆ ಅದು ನಮ್ದು ಅಂತ. ಆದ್ರೆ ನೇಪಾಳ ಈಗ ಹೊಸ ರಾಗವನ್ನ ಎಳಿತಾಗಿದೆ. ಇಲ್ಲ ಇಲ್ಲ, ನದಿ ಹುಟ್ಟೋದು ಇನ್ನೂ ಹಿಂದೆ Limpiyadhura ಅನ್ನೋ ಜಾಗದಲ್ಲಿ. ಸೊ ಅಲ್ಲಿಂದ ಬರೋ ನೀರು ಬಾರ್ಡರ್ ಆದ್ರೆ ಈ ಲಿಪುಲೇಖ್ ಕಾಲಾಪಾನಿ ಎಲ್ಲ ನದಿಯ ಪೂರ್ವಕ್ಕೆ ಬರುತ್ತೆ, ಅಂದ್ರೆ ಅದು ನಮ್ದು ಅಂತ. ನೋಡಿ ಲಾಜಿಕ್ ಹೆಂಗಿದೆ ಅಂತ. ಇಷ್ಟು ವರ್ಷ ಇಲ್ಲದ ತಕರಾರು ಈಗ ಸಡನ್ ಆಗಿ ನೆನಪಾಗಿದೆ ಅವ್ರಿಗೆ. ಬ್ರಿಟಿಷರ ಕಾಲದ ಮ್ಯಾಪ್ಗಳನ್ನ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಈ ಜಾಗ ಯಾವತ್ತಿದ್ರೂ ಭಾರತದ್ದೇ ಅಂತ. ಆದ್ರೂ ನೇಪಾಳದ ಕಮ್ಯುನಿಸ್ಟ್ ಸರ್ಕಾರ ಚೀನಾದ ಮಾತು ಕೇಳ್ಕೊಂಡು ಈ ರೀತಿ ಆರ್ಟಿಫಿಷಿಯಲ್ ಆಗಿ ಮ್ಯಾಪ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಸ್ನೇಹಿತರೆ, ನೀವು ಅಂದ್ಕೋಬಹುದು ಹೋಗ್ಲಿ ಬಿಡಿ, ಸ್ವಲ್ಪ ಗುಡ್ಡ ಬೆಟ್ಟ ತಾನೆ, ಅದಕ್ಕ್ಯಾಕೆ ಇಷ್ಟೊಂದು ಕಿತ್ತಾಟ ಅಂತ. ನೋ ನೋ, ಇದು ಬರೀ ಮಣ್ಣಿನ ವಿಷಯ ಅಲ್ಲ, ಇದು ಭಾರತದ ಸುರಕ್ಷತೆಯ ವಿಷಯ. ಸ್ನೇಹಿತರೆ, ಲಿಪುಲೇಖ್ ಇದು ಆಯಕಟ್ಟಿನ ಜಾಗ. ಇಲ್ಲಿಂದ ನಾವು ಚೀನಾದ ಚಲನವಲನಗಳನ್ನ ಗಮನಿಸಬಹುದು. ಇದು ಹೈಟ್ನಲ್ಲಿದೆ. ಯುದ್ಧದ ತಂತ್ರಗಾರಿಕೆಯಲ್ಲಿ ಯಾವಾಗಲೂ ಹೈಟ್ನಲ್ಲಿ ಇರೋರಿಗೆ ಅಡ್ವಾಂಟೇಜ್ ಜಾಸ್ತಿ. ಈ ಜಾಗವನ್ನ ನಾವು ಬಿಟ್ಟುಕೊಟ್ರೆ ಚೀನಾ ಸೀದಾ ಬಂದು ನಮ್ಮ ತಲೆ ಮೇಲೆ ಕೂತ್ಕೊಳ್ಳುತ್ತೆ. ಇನ್ನು ಕೈಲಾಸ ಮಾನಸ ಸರೋವರ ಯಾತ್ರೆ, ಭಾರತ ಸರ್ಕಾರ ಇಲ್ಲಿ ಎಂಬತ್ತು ಕಿಲೋಮೀಟರ್ ಉದ್ದದ ರಸ್ತೆಯನ್ನ ಮಾಡಿದೆ. ಯಾಕಂದ್ರೆ ನಮ್ಮ ಭಕ್ತರು ಕೈಲಾಸ ಮಾನಸ ಸರೋವರಕ್ಕೆ ಹೋಗೋಕೆ ಈ ದಾರಿ ತುಂಬಾನೇ ಮುಖ್ಯ. ಈ ರೋಡ್ ಮಾಡಿದಾಗ್ಲೂ ನೇಪಾಳ ಉರ್ಕೊಂಡಿತ್ತು. ಇದಲ್ಲದೆ ಚಿಕನ್ ನೆಕ್, ಈ ಜಾಗ ಏನಾದ್ರೂ ಚೀನಾ ಕೈಗೆ ಸಿಕ್ಕರೆ ಅಥವಾ ಚೀನಾ ಇನ್ಫ್ಲೂಯೆನ್ಸ್ ಮಾಡ್ತಾ ಇರೋ ನೇಪಾಳದ ಕೈಗೆ ಹೋದ್ರೆ ಅವರು ನಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಅಲ್ರಿ, ನಮ್ಮ I T B P ಸೈನಿಕರು ಎಷ್ಟೋ ವರ್ಷಗಳಿಂದ ಅಲ್ಲಿ ಕಾವಲಿದ್ದಾರೆ. ರಸ್ತೆಗಳನ್ನ ಕಟ್ಟಿದೀವಿ, ಅಭಿವೃದ್ಧಿ ಮಾಡಿದೀವಿ. ಈಗ ನೇಪಾಳ ಬಂದು ಏ ಮ್ಯಾಪ್ ಅಲ್ಲಿ ಕಲರ್ ಹಾಕ್ಬಿಟ್ಟಿದೀನಿ, ಇದು ನಂದು ಅಂದ್ರೆ ನಡೆಯುತ್ತಾ? ಚಾನ್ಸೇ ಇಲ್ಲ. ಸ್ನೇಹಿತರೆ, ಭಾರತದ ವಿದೇಶಾಂಗ ಸಚಿವಾಲಯ ಇದಕ್ಕೆ ಫುಲ್ ಖಡಕ್ಕಾಗಿ ಉತ್ತರವನ್ನ ಕೊಟ್ಟಿದೆ. ಇದು ಕೃತಕವಾಗಿ ಸೃಷ್ಟಿಸಿದ ಭೂಪ್ರದೇಶ, ಇದಕ್ಕೆ ಯಾವ ಐತಿಹಾಸಿಕ ಆಧಾರ ಕೂಡ ಇಲ್ಲ, ಯಾವ ಸಾಕ್ಷಿಯೂ ಇಲ್ಲ. ಭಾರತ ಇದನ್ನ ಒಪ್ಪಲ್ಲ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳಿದೆ. ಆದ್ರೆ ಸದ್ಯಕ್ಕೆ ಭಾರತ ಸ್ವಲ್ಪ ಡಿಪ್ಲೊಮ್ಯಾಟಿಕ್ ಸೈಲೆನ್ಸ್ ಮೇಂಟೈನ್ ಅನ್ನ ಮಾಡ್ತಾ ಇದೆ. ಯಾಕೊತ್ತಾ, ನಮಗೆ ನೇಪಾಳದ ಜನರ ಮೇಲೆ ಕೋಪ ಇಲ್ಲ, ನೇಪಾಳದ ರಾಜಕಾರಣಿಗಳ ಮೇಲೆ ಕೋಪಗಿದೆ. ಅಲ್ಲಿ ಕೆಪಿ ಶರ್ಮಾ ಓಲಿ ಅಂತ ಇದ್ದಾರಲ್ಲ, ಅವರು ಅಧಿಕಾರ ಉಳಿಸಿಕೊಳ್ಳೋಕೆ ಚೀನಾದ ಏಜೆಂಟ್ ತರ ಆಡ್ತಾಗಿದ್ದಾರೆ. ಆದ್ರೆ ಭಾರತದ ತಾಳ್ಮೆಗೂ ಒಂದು ಮಿತಿಗಿದೆ. ಎರಡ್ ಸಾವಿರದ ಹದಿನೈದರ ಇಸ್ವಿ ನೆನಪಿದ್ಯಾ? ಆಗ ನೇಪಾಳದ ಸಂವಿಧಾನದ ರಚನೆ ಟೈಮಲ್ಲಿ ಮದೇಶಿ ಜನಾಂಗದವರ ಪ್ರತಿಭಟನೆ ನಡೀತಾಗಿತ್ತು. ಆ ಟೈಮ್ನಲ್ಲಿ ಅಘೋಷಿತ ನಾಕಾಬಂದಿ ಆಗಿತ್ತು. ಏನಾಗಿತ್ತು ಅವಾಗ ಅಂದ್ರೆ, ಭಾರತದಿಂದ ಹೋಗೋ ಟ್ರಕ್ಗಳು ನಿಂತು ಹೋದ್ರೆ ನೇಪಾಳ ಉಸಿರಾಡೋಕ್ಕೂ ಕಷ್ಟಪಡುತ್ತೆ. ಪೆಟ್ರೋಲ್ ಬಂಕ್ಗಳಲ್ಲಿ ನೋ ಪೆಟ್ರೋಲ್ ಬೋರ್ಡ್, ಅಡಿಗೆ ಮಾಡೋಕೆ ಗ್ಯಾಸ್ ಸಿಲಿಂಡರ್ ಇರಲಿಲ್ಲ. ಜನ ಸೌದೆವಲನ್ನ ಹಚ್ತಾಗಿದ್ರು. ಆಸ್ಪತ್ರೆಗಳಲ್ಲಿ ಮೆಡಿಸನ್ ಶಾರ್ಟೇಜ್ ಆಗ್ತಿತ್ತು. ಯಾಕಂದ್ರೆ ನೇಪಾಳ ಒಂದು ಲ್ಯಾಂಡ್ ಲಾಕ್ಡ್ ದೇಶ, ಅಂದ್ರೆ ಸುತ್ತಲೂ ಭೂಮಿ, ಸಮುದ್ರನೇ ಇಲ್ಲ. ಅವರಿಗೆ ಏನೇ ಸಾಮಾನು ಬೇಕಾದ್ರೂ ಭಾರತದ ರೋಡ್ ಮೂಲಕವೇ ಹೋಗ್ಬೇಕು. ಚೀನಾ ಕಡೆಯಿಂದ ತರೋಣ ಅಂದ್ರೆ ಅಲ್ಲಿ ಹಿಮಾಲಯ ಪರ್ವತ ಅಡ್ಡಾಗಿದೆ, ರಸ್ತೆಗಳು ಸರಿಗಿಲ್ಲ, ಟ್ರಾನ್ಸ್ಪೋರ್ಟ್ ಕಾಸ್ಟ್ ಸಿಕ್ಕಾಪಟ್ಟೆ ಆಗುತ್ತೆ. ನೇಪಾಳ ತನ್ನ ಅರವತ್ತೈದು ಪರ್ಸೆಂಟ್ ವ್ಯಾಪಾರವನ್ನ ಭಾರತದ ಜೊತೆನೆ ಮಾಡುತ್ತೆ. ಲಕ್ಷಾಂತರ ನೇಪಾಳಿಗಳು ಭಾರತದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ವೀಸಾ ಕೂಡ ಕೇಳಲ್ಲ. ಹೀಗಿರ್ಬೇಕಾದ್ರೆ ಚೀನಾ ಮಾತು ಕೇಳ್ಕೊಂಡು ಭಾರತದ ಜೊತೆ ಕಿರಿಕು ಮಾಡ್ಕೊಂಡ್ರೆ ನಷ್ಟ ಯಾರಿಗೇಳಿ? ಯೋಚನೆ ಮಾಡಿ. ನಾವ್ ಏನಾದ್ರೂ ಸೀರಿಯಸ್ ಆಗಿ ತಗೊಂಡು ಸರಿಪಾ ನಿಮ್ಮ ಮ್ಯಾಪ್ ನಿಮ್ಮ ಹತ್ರನೇ ಇರ್ಲಿ, ನಮ್ಮ ರೇಷನ್ ನಮ್ಮ ಹತ್ರ ಇರುತ್ತೆ ಅಂತ ಬಾರ್ಡರ್ ಸೀಲ್ ಮಾಡಿದ್ರೆ ನೇಪಾಳದ ಎಕಾನಮಿ ಒಂದೇ ವಾರದಲ್ಲಿ ಕುಸಿದು ಬೀಳುತ್ತೆ. ಇದು ಬೆದರಿಕೆ ಅಲ್ಲ, ಇದು ರಿಯಾಲಿಟಿ. ಸ್ನೇಹಿತರೆ, ಕೊನೆದಾಗಿ ಇಷ್ಟೇ ಹೇಳೋದು, ಭಾರತ ಮತ್ತು ನೇಪಾಳದ ಸಂಬಂಧ ಸಹೋದರರ ಸಂಬಂಧ ಇದ್ದ ಹಾಗೆ. ನಮ್ಮ ಸಂಸ್ಕೃತಿ, ಧರ್ಮ, ದೇವರು ಎಲ್ಲ ಒಂದೇ. ಪಶುಪತಿನಾಥನಿಂದ ಹಿಡಿದು ಕಾಶಿಯವರೆಗೆ ನಾವೆಲ್ಲರೂ ಒಂದೇ. ಆದ್ರೆ ನೇಪಾಳದ ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಚೀನಾದ ಸಾಲದ ಸುಳಿಗೆ ಸಿಲುಕಿ ಭಾರತವನ್ನ ಎದುರು ಹಾಕೊಳ್ತಿದ್ದಾರೆ. ಚೀನಾ ಅಂದ್ರೆ ಗೊತ್ತಲ್ಲ, ಸಾಲ ಕೊಡುತ್ತೆ, ಆಮೇಲೆ ದೇಶವನ್ನೇ ನುಂಗುತ್ತೆ. ಶ್ರೀಲಂಕಾ ಪಾಡು ಏನಾಯ್ತು ಹೇಳಿ? ಪಾಕಿಸ್ತಾನದ ಪಾಡು ಇದಕ್ಕೆ ಹೊರತಲ್ಲ. ನೇಪಾಳ ಇದನ್ನೆಲ್ಲ ಗಮನಿಸಬೇಕು. ಭಾರತ ದೊಡ್ಡಣ್ಣನ ತರ ಕ್ಷಮಿಸ್ತಾಗಿದೆ, ಆದ್ರೆ ತಲೆ ಮೇಲೆ ಕೂರೋಕ್ ಬಂದ್ರೆ ಕೆಳಗೆ ಇಳಿಸೋದು ನಮಗೆ ಗೊತ್ತಿದೆ. ಈ ಹೊಸ ನೂರು ರೂಪಾಯಿ ನೋಟು ಚೀನಾ ಪ್ರಿಂಟ್ ಮಾಡಬಹುದು, ಆದ್ರೆ ಆ ಜಾಗ ಭಾರತದ್ದು ಭಾರತದ್ದೇ ಆಗಿರುತ್ತೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತ ಇದಕ್ಕೆ ತಕ್ಕ ಶಾಸ್ತಿಗೆನ್ನ ಮಾಡ್ಬೇಕಾ ಅಥವಾ ಮಾತುಕತೆ ಮೂಲಕ ಬಗೆಹರಿಸ್ಕೊಳ್ಬೇಕಾ? ಎರಡ್ ಸಾವಿರದ ಹದಿನೈದರ ತರ ಮತ್ತೆ ಸಪ್ಲೈ ಕಟ್ಟು ಮಾಡಿದ್ರೆ ಬುದ್ಧಿ ಬರುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.